ನಾನು ನಮ್ಮ ವಕೀಲ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾನು ಕಳೆದ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಪರಾಭವಗೊಂಡಿರುತ್ತೇನೆ ಅಲ್ಪ ಮತಗಳಿಂದ. ನನಗೆ ಒಂದು ಅವಕಾಶ ಕೊಡಿ. ಈಗ ನ್ಯಾಯಾಲಯದಲ್ಲಿ ಉಳಿದಿರುವ ನಮ್ಮ ವಕೀಲರ ಭವನ ಮತ್ತು ವಕೀಲರಿಗೆ ಶುದ್ಧ ಕುಡಿಯುವ ನೀರು ಹಾಗೂ ಶುದ್ಧ ಆಹಾರದ ವ್ಯವಸ್ಥೆ ಹಾಗೂ ದಿನನಿತ್ಯ ವಕೀಲರಿಗೆ ಆಗುವ ಸಮಸ್ಯೆಗಳಿಗೆ ಸದಾ ಇಂದಿನವರೆಗೂ ಸ್ಪಂದಿಸಿಕೊಂಡು ಬಂದಿರುತ್ತೇನೆ, ಮುಂದೆನೂ ಸಹ ಸ್ಪಂದಿಸುತ್ತೇನೆ ಎಂದು ನಾನು ನಮ್ಮ ವಕೀಲರನ್ನು ಮನವಿ ಮಾಡ್ತಾ, ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ನನ್ನನ್ನು ಜಯಶೀಲನಾಗಿ ಮಾಡಿ ತಮ್ಮಗಳ ಸೇವೆಯನ್ನು ಮಾಡಲು ಒಂದು ಅವಕಾಶ ಕಲ್ಪಿಸಬೇಕು ಅಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊತೇನೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ನಾನು ಕಳೆದ 20 ವರ್ಷಗಳಿಂದ ಈ ಮೈಸೂರು ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಮಾಡಿಕೊಂಡು ಬರ್ತಾ ಇರ್ತೀನಿ.
ಕ್ರಮ ಸಂಖ್ಯೆ?
ನನ್ನ ಕ್ರಮ ಸಂಖ್ಯೆ 11, ನನ್ನ ಚಿಹ್ನೆ ಆಟೋ ಆಗಿರ್ತದೆ. ದಯಮಾಡಿ ವಕೀಲ ಬಾಂಧವರು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನ ಜಯಶೀಲನನ್ನಾಗಿ ಮಾಡಿ ತಮ್ಮ ಸೇವೆಯನ್ನು ಮಾಡಲು ನನಗೆ ಅವಕಾಶವನ್ನು ಮಾಡಿಕೊಡಬೇಕಾಗಿ ತಮ್ಮ ಈ ಮೂಲಕ ಕಳಕಳಿಯಾಗಿ ಮನವಿ ಮಾಡಿಕೊಡ್ತೇನೆ. ಇಲ್ಲಿ 3350 ಜನ ಮತದಾರರಿದ್ದಾರೆ ಸರ್. ಲಾಸ್ಟ್ ಟೈಮು 3300 ಚಿಲ್ಲರೆ ಮತದಾರರು ಇದ್ದರು. 2800 ಮತಗಳು ಚಲಾವಣೆ ಆಗುತ್ತೆ. 2800ರಿಂದ 3000 ಮತ ಚಲಾವಣೆ ಆಗುತ್ತೆ. ಎಲೆಕ್ಷನ್ ಈಗ ನಾವು ಎಲ್ಲ ವಕೀಲರನ್ನ, ಮೈಸೂರು ವಕೀಲರ ನಗರದಲ್ಲಿರುವ ಎಲ್ಲ ವಕೀಲರನ್ನು ರೀಚ್ ಆಗಿದ್ದೀವಿ. ಎಲ್ಲರ ಹತ್ರನೂ ನಾವು ಮತಯಾಚನೆ ಮಾಡಿದ್ದೀವಿ. ಎಲ್ಲರೂ ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದಾರೆ. ನಾನು ಖಂಡಿತವಾಗಿ ಜಯಗಳಿಸ್ತೇನೆ ಎಂಬ ವಿಶ್ವಾಸ ನನಗೆ ಇದೆ ಸರ್.